ಲೇಖಕರು, ಸಾಹಿತಿ, ಆ ಶಬ್ದನೇ ಒಂಥರ ವಿಚಿತ್ರ ಅದು. ಯಾಕಂದರೆ ಅದರದ್ದು ಅರ್ಥಗಳೆಲ್ಲ ಚೇಂಜ್ ಆಗಿವೆ, ಬೇರೆ ಬೇರೆ ರೀತಿಯ ಸಂವೇದನೆಯ ಒಂದು ಸೇರಿದಂಥ ಒಂದು ಹೊಸ ಒಂದು ಕಾಲದಲ್ಲಿ ನಾವಿದ್ದೇವೆ. ಎಲ್ರಿಗೂ ನಮಸ್ಕಾರ. ತಮ್ಮ ಪುಸ್ತಕದ ಬಗ್ಗೆ ತಾವೇ ಮಾತಾಡಿಕೊಳ್ಳುವಂಥ ಈ ದುರ್ಭರ ಪ್ರಸಂಗ ಯಾರಿಗೂ ಬರಬಾರ್ದು. ಇಲ್ಲ ಇಲ್ಲ, ಆದರೆ ಇದು ನನ್ನ ಪುಸ್ತಕ ಅಲ್ಲವಾದ್ದರಿಂದ ನಾನು ಇದನ್ನು ಅನುವಾದ, ಭಾಷಾಂತರ ಮಾಡಿದ್ದೀನಿ ಅಥವಾ ಅನುವಾದ ಮಾಡಿದ್ದೀನಿ ಅಥವಾ ರೂಪಾಂತರ ಮಾಡಿರೋದ್ರಿಂದ ನಾನು ಕಿಂಚಿತ್ ಅದರ ಬಗ್ಗೆ ಮಾತಾಡ್ತೀನಿ ಅಷ್ಟೇ. ಅಂದರೆ ಪರಿಚಯಾತ್ಮಕವಾಗಿ ಅದು ಯಾಕೆ ಮಾಡಿದೆ, ಏನು ಅದರ ಹಿನ್ನೆಲೆ ಅಷ್ಟೇ ಹೇಳ್ತೀನಿ, ಜಾಸ್ತಿ ಇಲ್ಲ. ಆದರೆ ಎಷ್ಟು ಅದ್ಭುತವಾಗಿ ಸಂಧ್ಯಾರಾಣಿಯವರು ಮಾತಾಡಿದ್ದಾರೆ. ತುಂಬ ಅಂದರೆ ಇಷ್ಟು ಇದು ಮಾತಾಡೋದು ಭಾಳ ಕಷ್ಟ. ಯಾಕಂದರೆ ಮೂರು ತುಂಬ ಹಿನ್ನೆಲೆಯಾಗಿ ಎರಡು ಮಾತು ಹೇಳ್ತೀನಿ. ಅಂದರೆ ಇವತ್ತಿನ ಈ ಪುಸ್ತಕದ ಈ ಒಂದು ಇವೆಂಟ್ ಇದೆಯಲ್ಲ, ನಂಗೆ ಭಾಳ ಖುಷಿ. ಯಾಕಂದರೆ ಇಲ್ಲಿರುವ ಲೇಖಕರ ಕೂಟ ಇದೆಯಲ್ಲ, ನಾವೆಲ್ಲ ಲೇಖಕರು ಅಂತ ಅಂದ್ಕೊಂಡಿದ್ದೀನಿ ನಾನು. ಅದು ಹೇಳೋದು ಭಾಳ ಕಷ್ಟ ಈಗ. ಅಂದರೆ ಅದು ಆ ಸ್ಲಾಟ್ ಲೇಖಕರು, ಸಾಹಿತಿ, ಆ ಶಬ್ದನೇ ಒಂಥರ ವಿಚಿತ್ರ ಅದು. ಯಾಕಂದರೆ ಅದರದ್ದು ಅರ್ಥಗಳೆಲ್ಲ ಚೇಂಜ್ ಆಗಿವೆ, ಬೇರೆ ಬೇರೆ ರೀತಿಯ ಸಂವೇದನೆಯ ಒಂದು ಸೇರಿದಂಥ ಒಂದು ಹೊಸ ಒಂದು ಕಾಲದಲ್ಲಿ ನಾವಿದ್ದೇವೆ. ಬರೀ ಲೇಖಕ ಅಂದ್ಕೊಂಡ್ಬಿಟ್ರೆ ಆಗಲಿಲ್ಲ, ಎಲ್ಲ ರೀತಿಯ ಅಭಿರುಚಿಗಳು ಮೇಳೈಸಿದ ಒಂದು ಸೆನ್ಸಿಬಿಲಿಟಿ ಬೇಕಾಗಿರುತ್ತೆ. ಸುಮಂಗಲ ನಾನು ಭಾಳ ವರ್ಷಗಳಿಂದ ಅವರನ್ನು ಬಲ್ಲೆ. ನಾನು ಭಾವನಾ ಅಂತ ಪತ್ರಿಕೆ ಮಾಡ್ತಾಯಿದ್ದೆ. ಭಾವನಾ ಪತ್ರಿಕೆಯಲ್ಲಿ ಆಗ ಅವರು ಕೆಮಿಸ್ಟ್ರಿ ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ ಆಗಿ, ಸ್ಟೂಡೆಂಟ್ ಎಲ್ಲ ಮುಗಿಸಿ ಬಿಜಾಪುರದಲ್ಲಿ ಅಧ್ಯಾಪಕಿ, ಅಲ್ಲಿಂದ ಕಳಿಸ್ತಾ ಇದ್ದರು ಕತೆ ಭಾವನಾಕ್ಕೆ, ಜೊತೆಗೆ ಚಿತ್ರಗಳನ್ನು ಮಾಡಿ ಕಳಿಸ್ತಾ, ಆ ಕಲಾವಿದೆ ಕೂಡ ಅವರು. ಆಮೇಲೆ ಎಷ್ಟು ಮಹತ್ವದ ಲೇಖಕಿಯಾಗಿ ಬೆಳೆದಿದ್ದಾರೆ ಅವರು. ಅವ್ರು ಬರೆದಿರೋ ರಾಜೀವ್ ತಾರಾನಾಥರ ಕುರಿತ ಪುಸ್ತಕ ಕನ್ನಡದ ಮಹತ್ವದ ಪುಸ್ತಕಗಳಲ್ಲಿ ಒಂದು. ಆಮೇಲೆ ರಶ್ಮಿ ಅವ್ರು ಹೇಳ್ದಂಗೆ ಇಷ್ಟು ಚೆನ್ನಾಗಿ ಸಂಧ್ಯಾರಾಣಿ ಕಾಂಪ್ರಹೆಂಡ್ ಮಾಡಿದರು. ಈ ಮೈಕ್ರೋ ಮತ್ತು ಮ್ಯಾಕ್ರೋ ಲೆವೆಲಲ್ಲಿ ಕಾಂಪ್ರಹೆಂಡ್ ಮಾಡೋದಿದೆಯಲ್ಲ ಒಂದು ಪುಸ್ತಕನ, ಒಂದು ಒಂದು ವಿಹಂಗಮ ನೋಟ ಬೇಕು. ಎಟ್ the same time ಅದರ ಒಂದು ಬಿಡಿ ಮತ್ತು ಇಡೀ ಎರಡನ್ನೂ ಒಟ್ಟಿಗೆ ಹಿಡಿಯೋದು ಬಹಳ ಕಷ್ಟ. ನಾವು ಇಡೀ ಬಿಡಿಗೆ ಹೋದ ತಕ್ಷಣ ಇಡಿಯನ್ನು ಕಳ್ಕೊಂಡ್ಬಿಡ್ಬೋದು, ಇಡಿಯನ್ನು ಹಿಡಿತಾ ಕೂತ್ರೆ ಬಿಡಿಯ ಚೆಲುವನ್ನು ಕಳ್ಕೊಂಡ್ಬಿಡ್ಬೋದು. ಅಂದರೆ if you start counting the tree you will lose the forest, ಯಾರು ಹೇಳಿದ್ದಾರೆ. If you just go to the forest you will lose the tree. ಆ ರೀತಿಯ ಒಂದು ಪ್ರಾಬ್ಲಮ್ ಇರುತ್ತೆ ಒಂದು ಕೃತಿಯ ವಿವೇಚನೆ ಮಾಡುವಾಗ. ಸೊ ಅದನ್ನೆರಡನ್ನು ತುಂಬ ಚೆನ್ನಾಗಿ ತುಂಬ ಕಡಿಮೆ ಟೈಮಲ್ಲಿ ಚಿತ್ರಗುಪ್ತರಿಗೆ ತೊಂದರೆ ಕೊಡದ ಹಾಗೆ ಇಲ್ಲೇ ಕೂತಿದ್ದಾರೆ ಅವರು. ಎಷ್ಟು ಚೆನ್ನಾಗಿ ಮಾಡಿದ್ರು ಅವರು, ಅದ್ಭುತವಾಗಿ ಮಾಡಿದ್ರು. ಸೊ ಅದು ನನಗೆ ತುಂಬ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಸಂಧ್ಯಾರಾಣಿ. ಸೊ ಖುಷಿ ಆಯಿತು. ಆಮೇಲೆ ಇವತ್ತಿನ ನೀನಾಸಂ ಅವರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಇದೊಂದೇ ನನಗೆ ಅವಕಾಶ ಇರೋದು. 30ನೇ ವರ್ಷ ಅವ್ರದ್ದು. ನೀನಾಸಂ ಅಲ್ಲ, ಸಾರಿ, ಅಂಕಿತ ಪ್ರಕಾಶನ.
ಯಾಕಂದ್ರೆ ನನ್ನ ಮುಂದಿನ ಪಾಯಿಂಟ್ ನೀನಾಸಂ ಅಂತಿದೆ ಅಲ್ವ. ಅಂಕಿತ ಪ್ರಕಾಶನದ 30ನೇ ವರ್ಷ. ನಾನು 25 ವರ್ಷದ ಹಿಂದೆ ಬೆಂಗಳೂರಿಗೆ ಬಂದಾಗ ನನ್ನ ಮೊದಲ ಇಲ್ಲಿ ಬಂದ ಮೇಲೆ ಮೊದಲ ಪ್ರಕಾಶನವನ್ನು ಅವರೇ ಮಾಡಿದ್ದು. ಆ ಪುಸ್ತಕ ಬಿಡುಗಡೆಯನ್ನು ಪುಸ್ತಕದ ಅಂಗಡಿಯಲ್ಲೇ ಮಾಡಿದರು ಆಗ, ಅದು ನೆನಪಿದೆ ನನಗೆ. ರಾಜೀವ್ ತಾರಾನಾಥ್ ಮಾಡಿದ್ರು ಬಂದು. ಹಾಂ, ರಾಜೀವ್ ತಾರಾನಾಥ್ ಪುಸ್ತಕದ ಅಂಗಡಿಯಲ್ಲಿ ಈಗ ಯಾವ ಅಂಗಡಿ ಎಲ್ಲಿ ಕೂತ್ಕೊಂಡು ಪ್ರಭಾ ಮತ್ತು ಪ್ರಕಾಶ್ ಕೂತ್ಕೊಂಡು ಪುಸ್ತಕ ಕೊಟ್ಟು ದುಡ್ಡು ತಗೊಳ್ತಾರಾ, ಅಲ್ಲೇ ಕೂತ್ಕೊಂಡು ಬಿಡುಗಡೆ ಮಾಡಿದ್ರು ರಾಜೀವ್ ತಾರಾನಾಥ್. ಮತ್ತು ವಿವೇಕ್ ಶಾನ್ಬಾಗ್ ಬಂದಿದ್ದರು. ಅವರಿಬ್ಬರು they were the guest. ಆಮೇಲೆ ತುಂಬ ಜನ ಬಂದಿದ್ದರು ಆ ದಿವಸ, ತುಂಬ ಅಂದರೆ ತುಂಬ ಗೆಳೆಯರೆಲ್ಲ ಬಂದಿದ್ದರು. ಆಮೇಲೆ ಹೊರಗಡೆ ಎಲ್ಲ ಜನ ಬಂದಿದ್ದರು. ಆಮೇಲೆ ನಾಗಾಭರಣ ಎಲ್ಲ ಹೊರಗಡೆ ನಿಂತಿದ್ದರು. ಹೊರಗಡೆ ಯಾರೋ ಬಂದು ನಾಗಾಭರಣರಿಗೆ ಕೇಳಿದ್ರಂತೆ, ಏನು ನಡೀತಾ ಇದೆ ಇಲ್ಲಿ, ಏನು ಸೇಲ್ ನಡೀತಾ ಇದೆ ಅಂತ. ಆಗ ನಾಗಾಭರಣ ಹೇಳಿದಂತೆ, ಇಲ್ಲ ಚಿನ್ನ ಕೊಡ್ತಿದ್ದಾರೆ ಇಲ್ಲಿ, ಚಿನ್ನ. ಆ ಥರ ಏನೋ ನಡೀತಾ ಇತ್ತು ಆ ದಿವಸ ಜೋಕಲ್ಲಿ. ಸೊ ಆ ರೀತಿ ನನ್ನ ನೆನಪಿದೆ. ಆ ದಿನಗಳಿಂದ 30 ವರ್ಷ ಸುಮಾರು 1000 ಪುಸ್ತಕ ಮಾಡಿದರೆ ಅವರು. ಇದು ಕಡಿಮೆ ಸಾಧನೆ ಅಲ್ಲ. ಮತ್ತು ಒಂದು ಅನೌಪಚಾರಿಕತೆ ಇದೆ ಅದರಲ್ಲಿ, ಮತ್ತು ತುಂಬ ಪ್ರೀತಿಯಿಂದ ಮಾಡಿದ್ದಾರೆ. ತುಂಬ ಎಲ್ಲ ಪುಸ್ತಕವನ್ನು ಅಷ್ಟೇ. ನಮಗೆಲ್ಲ ಏನು ನಮ್ಮ ನಮ್ಮ ಪುಸ್ತಕ ಮಾಡಿದಾಗ ಮಾತ್ರ ನಾವು ಕಾರ್ಯಕ್ರಮಕ್ಕೆ ಹೊಸ ಶರ್ಟು ಗೀಟು ಹಾಕ್ಕೊಂಡು ಇಸ್ತ್ರಿನೂ ಮಾಡಿಕೊಂಡು ಮೊದಲಿನ ದಿವಸ ರಾತ್ರಿ ಬರ್ತೀವಿ. ಆದರೆ ಅವರು ಪ್ರತಿ ಪುಸ್ತಕಕ್ಕೂ ಅಷ್ಟೇ ಮುತುವರ್ಜಿ, ಅಷ್ಟೇ. ಪ್ರಭಾ ಅವರು ಅಲ್ಲೇ ಒಳಗಡೆ ಒಂದು ಸಣ್ಣ ಗ್ಯಾಸ್ ಚೇಂಬರ್ ಥರದ್ದು ಒಂದು ರೂಮ್ ಇದೆ ಅಲ್ಲಿ, ಅಲ್ಲಿ ಆಕ್ಸಿಜನ್ ಭಾಳ ಕಡಿಮೆ. ಅಲ್ಲಿ ಕೂತ್ಕೊಂಡು ಪ್ರೂಫ್ ರೀಡಿಂಗ್ ಮಾಡ್ತಾರೆ ಅವರು. ಪ್ರತಿ ಪುಸ್ತಕದ್ದು 3-3 ಸಲ ಪ್ರೂಫ್ ರೀಡಿಂಗ್ ಮಾಡ್ತಾರೆ. ಅದಕ್ಕಾಗಿ ಅವರ ಪುಸ್ತಕದಲ್ಲಿ ಅಂಚಿನ ದೋಷಗಳು ಭಾಳ ಕಡಿಮೆ. ಯಾರಿಗೂ ಇವೆಲ್ಲ ಪರಿಶ್ರಮಗಳು ಗೊತ್ತಾಗೋದಿಲ್ಲ. ಸೊ ಅವರನ್ನು ಅಭಿನಂದಿಸೋದಕ್ಕೆ ಒಂದು ಅವಕಾಶ ಇವತ್ತು. ಪುಸ್ತಕಗಳ ಬಗ್ಗೆ ಮಾತಾಡೋದೇನಿಲ್ಲ. ಸೊ ಈ ಒಂದು 30 ವರ್ಷದ ಒಂದು ಯಾನದ ಹಿಂದೆ ಇವರಿಬ್ಬರ ಶ್ರಮ ಇದೆ, ಇವರ ಇಡೀ ಕುಟುಂಬ ಇದೆ. ಅವರೆಲ್ಲ ಪುಸ್ತಕ ಬಿಡುಗಡೆಯಲ್ಲಿ ಇವರ ಸೋದರರು, ಅವರ ಇಡೀ ಕುಟುಂಬ ಇರುತ್ತೆ. ಆಮೇಲೆ 5 ಜನ ಹುಡುಗಿಯರು ಅಂಗಡಿಯಲ್ಲಿ ಇರ್ತಾರಲ್ಲ, ಅವರಿಗೆ ಎಲ್ಲರೂ ಅವರಿಗೆ ಅಂಕಿತೆಯರು ಅಂತ ಕರಿತೀನಿ ನಾನು. ಅಂಕಿತೆ ನಂಬರ್ 1, ಅಂಕಿತೆ ನಂಬರ್ 1 ಪ್ರಭಾ, ಅಂಕಿತೆಯರು, ಅಂಕಿತೆ 2, ಅಂಕಿತೆ 3, ಅಂಕಿತೆ ಅವರೆಲ್ಲರೂ ಇದ್ದಾರೆ. ಇವರೆಲ್ಲರಿಂದಾಗಿ ಈ ಒಂದು 30 ವರ್ಷದ ಯಾನ ಸಾಧ್ಯವಾಗಿದೆ. ಸೊ ನಿಮಗೆ ಅಭಿನಂದನೆಗಳು, ಆಯಿತಾ. ಆಮೇಲೆ ನಾನು ನೀನಾಸಂ ಅವರಿಗೆ ನಾನು ಒಂದು ದೊಡ್ಡ ಕೃತಜ್ಞತೆ ಹೇಳ್ತೇನೆ. ಯಾಕಂದರೆ ನಾನು ನಾಟಕ ಬರೆಯೋದಕ್ಕೆ, ಈ ಒಂದು ನಾಟಕ ಬರೆಯುವ ಒಂದು ತಪ್ಪಿಗೆ ಕಾರಣ ಅವರೇ. ಅದು 30 ವರ್ಷದ ಹಿಂದೆ, 1992. ಆಗ ನನ್ನ ಮಗನಿಗೆ, ಇಲ್ಲ ಮಗ ಹುಟ್ಟಿದ್ದ ಅಷ್ಟೆ, ಅಷ್ಟೇ ಹುಟ್ಟಿದ್ದ ಅಂತ ಕಾಣುತ್ತೆ. ಹೌದು, ನನಗಿನ್ನೂ ನೆನಪಿದೆ. ಬಾಂಬೆ ನಮ್ಮದು ಸಣ್ಣ ಮನೆ, ಅವನು ಸಣ್ಣ ಮಗು, ರಾತ್ರಿ ತೊಂದರೆ ಆಗಬಾರ್ದು ಅಂತ ಕಿಚನ್ನಲ್ಲಿ ನಾನು ರಾತ್ರಿ ಕಿಚನ್ ಒಳಗಡೆ ಬರೆದಿದ್ದೆ ಈ ನಾಟಕನ. ಆಮೇಲೆ ಅದು 5 ದಿವಸದಲ್ಲಿ ಬರೆದ ನಾಟಕ ಇದು. ಅದು ಅತುಲ್ ತಿವಾರಿ ಡೈರೆಕ್ಟ್ ಮಾಡೋದಿತ್ತು, ಬಾಂಬೆಯಲ್ಲಿದ್ದ ಅವನು. ಅತುಲ್ ತಿವಾರಿ was the director. So ಅವರು ನಮ್ಮನೆಗೆ ಬಂದು ಅತುಲ್ ತಿವಾರಿ ಇಂಗ್ಲೀಷಲ್ಲಿ ಅದನ್ನು ಒರಿಜಿನಲ್ ಓದಿ ಹೇಳಿ ಅದಕ್ಕೆ ನನಗೆ ಪ್ರೇರಣೆ ಕೊಡಬೇಕು ಅಂತ ಒಂದು ಸಲ ಒಂದು ದಿವಸ ಕೂತು ಓಡಿ ಹೇಳಿ ಅರ್ಜೆಂಟಾಗಿ ಅದಕ್ಕೆ ಯಾಕೆ ಕುಮ್ಮಕ್ಕು ನನಗೆ ಬಂತು ಇದು ಅಂದರೆ, ಇದು ಮ್ಯೂಸಿಕಲ್ ಪ್ಲೇ. ಅದು ಇಂಗ್ಲೀಷಲ್ಲಿ ಮೈ ಫೇರ್ ಲೇಡಿ ಅಂತ ಇತ್ತು ಅದು. ಅದು ಒಂದು ಹೂ ಮಾರುವ ಹುಡುಗಿ, ಅವಳು ಮಿಸ್ ಒಂದು ಇಲೈಟ್ ಒಬ್ಬಳು, ಅಂದರೆ ಒಬ್ಬಳು ಒಂದು ಪಾರ್ಟಿಯಲ್ಲಿ ಹೋಗುವಂಥ ಪ್ರತಿಷ್ಠಿತ ಬ್ರಿಟಿಷ್ ಲೇಡಿ ಆಗುವಂತೆ ಮಾರ್ಪಾಟು ಆಗುವ ಲೇಡಿಯಾಗಿ ಮಾಡುವ ಕಥೆ ಅದು. ಅದು ಮಾರ್ಪಾಟು ಮಾಡುವಾಗ ಆ ಒಂದು ಅವಳನ್ನು ಮಾರ್ಪಾಟು ಮಾಡುವ ಭಾಷಾ ತಜ್ಞ, ಬೀದಿ ಭಾಷೆ ಮಾತಾಡ್ತಿರ್ತಾಳೆ, ಅವಳನ್ನು ಶಿಷ್ಟ ಭಾಷೆಯನ್ನಾಗಿ ಮಾಡುವಂಥ ಒಂದು ಪರಿವರ್ತನೆಯ ಕಥೆ, ರೂಪಾಂತರದ ಕಥೆ ಅದು. ಸೊ ಅದನ್ನು ಮಾಡಬೇಕು ಕನ್ನಡಕ್ಕೆ ಅಂತ ಆಯಿತು. ಆಮೇಲೆ ನಮಗನಿಸ್ತು ಅದು ಅಲ್ಲಿದು ಅಷ್ಟೇ ಏನು, ನಾವದು ಕಂಪ್ಲೀಟ್ ರೂಪಾಂತರ ಕರೆಕ್ಟ್ ನಮ್ಮ ಜನಕ್ಕೆ ಅರ್ಥ ಆಗುವ ಥರ ಮಾಡಬೇಕು ಸರಿಯಾಗಿ ಅಂತ ನಾವು ಕಂಪ್ಲೀಟ್ ಲಿಬರ್ಟಿ ತಗೊಂಡು ರೂಪಾಂತರ ಮಾಡಿದೆ ಅದನ್ನು. ಅದನ್ನು ಬೆಂಗಳೂರಿನ ಒಬ್ಬ ಬೀದಿ ಹುಡುಗಿ, ತಿಪ್ಪೆ ಕ್ರಾಸಿನ ಹುಡುಗಿ, ಅವಳಿಗೆ ರೂಪಾಂತರ ಅಂತ ಹೇಗಾಗಬೇಕು ಅಂತ, ಅವಳು ಮಿಸ್ ಸೇವಂತಿ ಆಗಬೇಕು. ಅವಳು ಬೀದಿ ಹುಡುಗಿ ಅಂದರೆ ಆವಾಗ ಮಿಸ್ ರಾಜಧಾನಿ ಸ್ಪರ್ಧೆ, ಮಿಸ್ ಇಂಡಿಯಾ ಇವೆಲ್ಲ ಆಗ್ತಿತ್ತು. ಆ ಥರದ ಒಂದು ಸ್ಪರ್ಧೆಯಲ್ಲಿ ಅವಳನ್ನು ಗೆಲ್ಲಿಸ್ತೀನಿ ಅಂತ ಒಬ್ಬ ಭಾಷಾಶಾಸ್ತ್ರಜ್ಞ ಒಂದು ಚಾಲೆಂಜ್ ತಗೊಂಡು ಅವಳನ್ನು ಕನ್ವರ್ಟ್ ಮಾಡ್ತಾನೆ, ಅಂದರೆ ಅವಳನ್ನು ರೆಡಿ ಮಾಡ್ತಾನೆ. ಅವಳು ಆಗ್ತಾಳೆ. ಆದಮೇಲೆ ಅವಳು ಗೆಲ್ತಾಳೆ. She becomes Miss Rajadhani, Miss Sevanti ಆಗ್ತಾಳೆ. ಸಾದಾ ಸೇವಂತಿ ಇದ್ದವಳು, ತಿಪ್ಪೆ ಕ್ರಾಸಿನ ಸೇವಂತಿ ಇದ್ದವಳು ಮಿಸ್ ಸೇವಂತಿ ಆಗ್ತಾಳೆ. ಈ ಪ್ರೋಸೆಸ್ಸಲ್ಲಿ she falls in love with him. ಮತ್ತು ಅವನಿಗೂ ಕೂಡ ಒಳಗಡೆಯಿಂದ ಸೂಕ್ಷ್ಮವಾಗಿ ಅವಳ ಮೇಲೆ ಪ್ರೀತಿಯಾಗುತ್ತೆ. ಇದು ಒಂದು ಸೂಕ್ಷ್ಮವಾದ ಕಥೆ ಇದೆ. ಇದು ಮೂಲವಾಗಿ ಬರ್ನಾಡ್ ಶಾನ ಕಥೆ, ಇದು ಪಿಗ್ಮೇಲಿಯನ್ ಅನ್ನುವಂಥ ಕಥೆ. ಅದನ್ನು ಆಧರಿಸಿ ಇಂಗ್ಲೀಷಲ್ಲಿ ಮೈ ಫೇರ್ ಲೇಡಿ ಅನ್ನುವಂಥ ಚಿತ್ರ, ಮ್ಯೂಸಿಕಲ್ ಪ್ಲೇ. ಇಡೀ ಸಿನಿಮಾದಲ್ಲಿ ಹಾಡುಗಳೇ ಹಾಡುಗಳು, ಭಾಳ ಫೇಮಸ್ ಹಾಡುಗಳವು. ಸೊ ನಾನು ಕವಿ ಮತ್ತು ಕತೆಗಾರ ಎರಡೂ ಆದ ತಪ್ಪಿಗೆ ಕವಿ ಇವರು KV Subbanna ಅವರು ಮತ್ತು KV ಅಕ್ಷರ ಅವರು 1992ದಲ್ಲಿ ನೀನೇ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ಆ ಹಾಡುಗಳನ್ನೇ ಇಟ್ಟುಕೊಂಡು ಕನ್ನಡಕ್ಕೆ ಮಾಡಿದ ನಾಟಕ ಇದು. ಆವಾಗ ಅತುಲ್ ತಿವಾರಿಯವರು ಅದನ್ನು ನಿರ್ದೇಶನ ಮಾಡಿ ನೀನಾಸಂ ತಿರುಗಾಟದಲ್ಲಿ ತುಂಬ ತುಂಬ ಜನಪ್ರಿಯವಾದಂಥ ಪ್ರಯೋಗ. ಆಗ ಸೇವಂತಿಯಾಗಿದ್ದಂಥ ಇದರಲ್ಲಿ ಆಗಿ ಎಲ್ಲ ಕರ್ನಾಟಕದುದ್ದಕ್ಕೂ ಎಲ್ಲರ ಮನಸ್ಸನ್ನೂ ಸೆಳೆದಂಥ ಲಕ್ಷ್ಮೀ ಕಬ್ಬೇರಳ್ಳಿ ಅವಳು ಇವತ್ತು ಇಲ್ಲಿದ್ದಾಳೆ. ಎಲ್ಲಿದ್ದಾಳಮ್ಮ ಲಕ್ಷ್ಮಿ? ಇವಳು ಆವಾಗ ಮಿಸ್ ಸೇವಂತಿ.
ಈ ಮಿಸ್ ಸೇವಂತಿ ಆಗ ತುಂಬ ಜನಪ್ರಿಯಳಾಗಿದ್ಲು ಸೇವಂತಿಯಾಗಿ. ಈಗ ಟೆಲಿವಿಷನ್ ಸೀರಿಯಲಲ್ಲಿ ಅವಳು ತುಂಬ ಜನಪ್ರಿಯ ಕಲಾವಿದೆ ಕೂಡ ಹೌದು. ಸೊ ಆ ನಾಟಕ ಅದರ ನಂತರ ತುಂಬ ಕಡೆ ಪ್ರದರ್ಶನ ಆಗಿ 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 ಆಮೇಲೆ ಅದು ಅಕ್ಷರ ಪ್ರಕಾಶನದಿಂದ ಪ್ರಿಂಟ್ ಕೂಡ ಆಯಿತು. ಆದರೆ ನಾನು ಅದರಲ್ಲಿ ಒಂದು ಬದಲಾವಣೆ ಮಾಡಿದ್ದೆ. ಅಂದರೆ ನಾನು ಕೆಲವು ವಿಷಯಗಳು, ಅಂದರೆ ತುಂಬ ಕ್ಲಾಸಿಕ್ ಅನ್ನುವಂಥ ಕೃತಿಗಳಲ್ಲಿ ಲೇಖಕ ಒಂದು ಅದಕ್ಕೆ ಸ್ಟೋರಿ ರೀಟೆಲ್ಲಿಂಗ್ ಅಂತಾರೆ, ಕೆಲವು ಬದಲಾವಣೆಗಳನ್ನು ಮಾಡ್ತೀವಿ ನಾವು ಕಾಲಾಂತರಗಳಲ್ಲಿ. ಶತಕಗಳ ಹಿಂದಿನ ನಾಟಕ ಅದು, ಅಂದರೆ ಮೂಲ ದ್ರವ್ಯ. ಮೂಲದಲ್ಲಿ ಏನಾಗುತ್ತೆ, ಅವನಿಗೆ ಅವಳನ್ನು ಅವನೇ ಬೈದು ಅವಳ ಪ್ರಾಜೆಕ್ಟಲ್ಲಿ ಅವನು ಗೆದ್ದುಬಿಟ್ಟ ಅವನು. ಅವಳು ಮಿಸ್ ಸೇವಂತಿ ಆದಮೇಲೆ ಗೆದ್ದುಬಿಟ್ನಲ್ಲ, ಅವಳನ್ನು ಕಳಿಸ್ಬಿಡ್ತಾನೆ ಹೋಗು ಅಂತ. ಅವಳು ವಾಪಸ್ಸು ಬೀದಿಗೆ ಹೋಗ್ತಾಳೆ. ಆಮೇಲೆ ಅವಳಿಗಲ್ಲಿ ಆಗಲ್ಲ, ಮತ್ತೆ ನಾಜೂಕಾಗ್ಬಿಟ್ಟಿದ್ದಾಳೆ ಅವಳೀಗ, ಶಿಷ್ಟ ಹುಡುಗಿ ಆಗಿಬಿಟ್ಟಿದ್ದಾಳೆ. ತಿರುಗಿ ಅಲ್ಲೋಗಿ ಹೂ ಮಾರೋಕ್ಕಾಗಲ್ಲ. ಸೊ ಅವಳು ವಾಪಸ್ ಬರ್ತಾಳೆ. ಅದು ಮೂಲ ಕಥೆ ಆಗಿದೆ. ಬಟ್ ನನಗದು ಸರಿ ಹೋಗಲಿಲ್ಲ. ಇವನು ತುಂಬ ಅಹಂಕಾರಿ, ಪುರುಷ ದರ್ಪ, ಇವನು ಅವಳನ್ನು ಹೊರಗೆ ಹಾಕ್ಬಿಟ್ಟಿದ್ದಾನೆ, ವಾಪಸ್ ಯಾಕೆ ಬರಬೇಕು ಅವಳು? ಸೊ ನಾನೇನು ಮಾಡಿದೆ, ಇವನಿಗೂ ಅವಳ ಮೇಲೆ ಪ್ರೀತಿಯಾಗಿರೋದ್ರಿಂದ ನಾನು ಆಗ ಇದು 30 ವರ್ಷದ ಹಿಂದೆ ಇವನು ಅವಳನ್ನು ಹುಡುಕೊಂಡು ವಾಪಸ್ ಅಲ್ಲಿ ಹೋಗ್ತಾನೆ ಅಂತ ಮಾಡಿದೆ, ಆಯಿತಾ? ಸೊ ಅಲ್ಲಿ ಎಂಡಾಯಿತು ಅದು ಕಥೆಯಲ್ಲಿ, ಅದು ಇವನಲ್ಲಿ ಹೋಗ್ತಾನೆ ಅಂತ ಅಲ್ಲಿಗೆ ಎಂಡಾಯಿತು. ಆವಾಗ ಜನಕ್ಕೆಲ್ಲ ಖುಷಿ ಆಯಿತು. ಸೊ ಈಚೆಗೆ ಏನಾಯಿತು ಅಂತಂದರೆ, ನಮ್ಮ ಮಂಗಳ ಅವರು ಮೊನ್ನೆ ನಾಟಕ ಮಾಡಿದ್ರು. ಮೊನ್ನೆ ನಾಟಕ ಮಾಡ್ತಾ ಹೋದಾಗ ಹೊಸ ತಲೆಮಾರಿನ ಹುಡುಗಿಯರಿಗೆ, ಅವರ ಟೀಮ್ನಲ್ಲಿದ್ದವರಿಗೆ 90% ಆಫ್ ದೆಮ್ ಅವರಿಗೆ ಲಾಸ್ಟಲ್ಲಿ ಇವನು ಅಲ್ಲಿ ಹೋದರೂ ಕೂಡ ಅವಳು ಅವನನ್ನು ಅಕ್ಸೆಪ್ಟ್ ಮಾಡೋದು ಇಷ್ಟ ಆಗಲಿಲ್ಲ. ಕರೆಕ್ಟು. ಯಾಕಂದರೆ ಅವನು ಅಷ್ಟು ಮುಂಗೋಪಿ, ಅಷ್ಟು ಅಂದರೆ ಸೆಲ್ಫ್ ಅಬ್ಸೆಸ್ಟು, ಅಷ್ಟು ಡಾಮಿನೇಟಿಂಗು. ಅವನು ಬಂದ್ರೇನಾಯಿತು, ಅವನ ಜೊತೆಗೆ ಮತ್ತೆ ಅವನ ಜೊತೆಗೆ ಹೋಗಿ ಅವನು ಹೇಳ್ದಂಗೆ ಕೇಳಬೇಕಾ ನಾನು, ಇಂಪಾಸಿಬಲ್ ಅಂತ ಅವ್ರದ್ದು. ಸೊ ಮತ್ತೆ ಈಗ ಈ ಆವೃತ್ತಿಲಿ ಮತ್ತೆ ಚೇಂಜ್ ಮಾಡಿದ್ದೀನಿ ನಾನು. ಈ ಆವೃತ್ತಿಲಿ ಚೇಂಜ್ ಮಾಡಿದ್ದೀನಿ, ಹಾಂ ಚೇಂಜ್ ಮಾಡಿದ್ದೀನಿ. ಹೇಳಿದ್ದೀನಿ, ನಾನು ಮತ್ತೆ ನಾನು ಅಲ್ಲಿ ಬರೋದಿಲ್ಲ, ಬರ್ಲಿಕ್ಕೆ ಒಂದು ಕಂಡೀಷನ್ ಆಗ್ತಾಳೆ ಅವಳು, ನಾನು ಹೇಳ್ದಂಗೆ ಅವ್ನು ಕೇಳಬೇಕು ಅಂತ. ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೋದಲ್ಲಿ ಬರಬೇಕು, ನಾನು ಎಲ್ಲಿ ಅಂದರೆ ultimately I will have my say ಅನ್ನೋ ಥರದ ಪಾಯಿಂಟಲ್ಲಿ ನಿಲ್ಲಿಸಿದ್ದೀನಿ. ಆಗ ಒಂದು ಜೋರು ಮಳೆ ಬಂದುಬಿಡುತ್ತೆ. ಮಳೆ ಬಂದ ಕೂಡಲೇ ಒಂದು ಕೊಡೆ ಏನೋ ಆಗಿ ಹಿಂಗೆ, ಅಂದರೆ ಒಂದು ಇದರಲ್ಲಿ ಮಳೆ ಉದ್ದಕ್ಕೂ ಇದೆ. ಈ ಮಳೆ ಅನ್ನೋ ಪ್ರಾರಬ್ಧ ನಾನು ಬಿಟ್ಟಿಲ್ಲ ಯಾವಾಗಲೂ.
ಅದು ಇಲ್ಲೇ ಶುರುವಾಗಿದ್ದದು 30 ವರ್ಷದ ಹಿಂದೆ. ಅದು ಒಂದು ಮಳೆ ಹಾಡು ಅನ್ನೋದು ಇದರಲ್ಲಿದೆ, ಅದು ಅಲ್ಲೇ ಶುರುವಾಗಿದ್ದದು. ಸೊ ಹಾಗೆ ಈ ರೀತಿ ಆದಂಥ ನಾಟಕ ಅದು. ಅದು ಇವತ್ತು ಅದರ ಪುನರ್ ಪರಿಷ್ಕಾರದ ಒಂದು ನಾಟಕ ಇದೆ. ಇನ್ನು ಅಂಕದ ಪರದೆ ಬಗ್ಗೆ ಹೇಳ್ತೀನಿ ಅಷ್ಟೇ. ಅಂಕದ ಪರದೆ ನಾಟಕ ಇದು ಅಭಿರಾಮ್ ಭಟ್ಕರ್ಕರ್ ಅನ್ನುವಂಥ ಮರಾಠಿ ನಾಟಕಕಾರದ್ದು. ಅವರು ಮರಾಠಿಯಲ್ಲಿ ಭಾಳ ದೊಡ್ಡ ನಾಟಕಕಾರರು. ಅವ್ರ ಬಗ್ಗೆ ಒಂದೇ ಸಾಲು ಹೇಳಬೇಕು ಅಂತಂದರೆ, ಹೋದ 3 ವರ್ಷದ ಹಿಂದೆ ತುಂಬ ಜನಪ್ರಿಯವಾದಂಥ ಬಾಲಗಂಧರ್ವ ಅನ್ನುವಂಥ ಚಿತ್ರ ಎಲ್ಲರೂ ಕೆಲವರಿಗೆ ಗೊತ್ತಿದೆ. ಅದರ ಚಿತ್ರಕಥೆ, ಸಂಭಾಷಣೆ ಎಲ್ಲ ಬರೆದವರು ಅವರು. ಅವರು 23 ಚಿತ್ರಕಥೆ ಸಂಭಾಷಣೆ ಬರೆದಿದ್ದಾರೆ. 3 ಚಿತ್ರಗಳನ್ನು ಅವರೇ ಬರೆದು ನಿರ್ದೇಶನ ಮಾಡಿದ್ದಾರೆ ಮತ್ತು 13 ನಾಟಕಗಳನ್ನು ಬರೆದಿದ್ದಾರೆ. ಭಾಳ ಹೇಗೆ ಅತುಲ್ ಪೇಠೆ ಇತ್ಯಾದಿ ನಾಟಕಕಾರರಿದ್ದಾರೋ ಆ ಥರದ ಅದ್ಭುತವಾದಂಥ ನಾಟಕಕಾರ. ಇದು ಇವತ್ತಿಗೆ ತುಂಬ ಪ್ರಸ್ತುತವಾದಂಥ ನಾಟಕ. ಇದು ಒಂದು ವೃದ್ಧಾಶ್ರಮದ ಕಥೆ. ವೃದ್ಧಾಶ್ರಮ ಅಂದರೆ ಆ ಥರ ಅಲ್ಲ, ಸ್ನೇಹ ಸದನ ಅಂತ ಒಂದು ರೀತಿ ಸ್ವಯಂ ಪ್ರೇರಣೆಯಿಂದ ಹೋಗಿ ಸೇರಿಕೊಂಡಂಥ ಅಲ್ಲಿ ಹಿರಿಯರು ಇದ್ದಾರೆ, ಅಥವಾ ಒಂದು ರೀತಿ ಏನು ಬೇರೆ ಏನು ಕಾಣದೆ ಅಲ್ಲಿ ಹೋಗಂತ ಇದ್ದಂಥ ಹಿರಿಯರು ಇದ್ದಾರೆ. ಒಂದು ವೃದ್ಧಾಶ್ರಮದ ಕಥೆ. ಆದರೆ ಮೂಲದಲ್ಲಿ ಏನಿತ್ತು ಅಂದರೆ, ಅದನ್ನು ಓದಿದೆ ನಾನು, ಅದು ಸ್ವಲ್ಪ ಮರಾಠಿಯಲ್ಲಿ ಸ್ವಲ್ಪ ಈ ಅವರಿಗೆ ಸ್ವಲ್ಪ ಈ ಪಿಟೀಲು ಸ್ವಲ್ಪ ಜಾಸ್ತಿ ಇದೆ ಅಲ್ಲಿ ಮರಾಠಿ ಕೆಲವು ನಾಟಕಗಳಲ್ಲಿ, ಸಾಮಾಜಿಕ ನಾಟಕಗಳಲ್ಲಿ. ಸಂಧ್ಯಾಛಾಯ ಅಂತಿತ್ತು, ಹಿಮಾಲಯಚಿ ಸಾವಲಿ ಅಂತಿತ್ತು, ನಮ್ಮಲ್ಲಿ ಸ್ಕೂಲ್ ಮಾಸ್ಟರ್ ಎಲ್ಲ ಇತ್ತಲ್ಲ ಆ ಥರದ್ದು ಸ್ವಲ್ಪ ಆತ್ಮಮುರುಕ ಜಾಸ್ತಿ ಅಲ್ಲಿ. ನಾನು ಅದನ್ನು ತೆಗೆದು ಸ್ವಲ್ಪ I made it positive, ಅಂದರೆ you can start anything at any time ಅನ್ನೋ ಥರದ ಒಂದು ಎಲಿಮೆಂಟ್ ಸೇರಿಸಿದೆ ಅದರಲ್ಲಿ. ಅಂದರೆ ಒಂದು ರೀತಿ ಅದು ಆ ಗೈಡಲ್ಲಿ ಒಂದು ಹಾಡಿದಿಲ್ಲ, ಆಜ್ ಫಿರ್ ಜೀನೆ ಕಿ ತಮನ್ನಾ ಹೇ, ಆಜ್ ಫಿರ್ ಮರ್ನೆ ಕಾ ಇರಾದ ಹೇ ಅಂತ. ಅಂದರೆ ಮತ್ತೆ ಹೊಸದನ್ನು ಶುರು ಮಾಡ್ಬೋದು ನಾವು ಯಾವಾಗಲೂ ಅಂತ. ಸೊ ಅದೊಂದು. ಇಲ್ಲೇನಾಗುತ್ತೆ ಅಂದರೆ, ಈ ನಾಟಕದ ಖುಷಿ ಅಥವಾ ಮಜಾ ಇರೋದೆಲ್ಲಿ ಅಂದರೆ, ಇದು ಬರೀ ವೃದ್ಧಾಶ್ರಮದ ಕಥೆ ಅಲ್ಲ. ಒಬ್ಬ ಯುವ ರಂಗಕರ್ಮಿ, ಯುವ ರಂಗ ನಿರ್ದೇಶಕ ಮುದುಕರ ಬಗ್ಗೆ, ಹಿರಿಯರ ಬಗ್ಗೆ, ಈ ಮುದುಕ ಅಂತ ಹೇಳಬಾರ್ದು, ಯಾಕಂದರೆ ನಾನೇ ಆಗಿದ್ದೇನೆ ಹೀಗಾಗಿ ಅದ್ರ ಬಗ್ಗೆ ಒಂದು ವಿಷಯ ಇದೆ, ಹೇಳ್ತೇನೆ ಆಮೇಲೆ. ಅಂದರೆ ನನ್ನ ಮುದುಕತನದ ಬಗ್ಗೆ ಅಲ್ಲ, ಮುಂದಿದೆ ಅದ್ರ ಬಗ್ಗೆ ಒಂದು ಜಿಜ್ಞಾಸೆ. ಆ ಒಬ್ಬ ರಂಗ ಇದು ನಿರ್ದೇಶಕ ಒಂದು ಈ ಹಿರಿಯರೇ ಹೇಗೆ ಬದುಕ್ತಾರೆ, ಅವರ ಮನಸ್ಸು ಹೇಗಿದೆ ಅಂತ ಒಂದು ನಾಟಕ ಮಾಡೋದಿರುತ್ತೆ. ಅದ್ರ ಬಗ್ಗೆ ಸಂಶೋಧನೆ ಮಾಡಬೇಕು ಅಂತ ತಾನು ಹಿರಿಯರ ಥರ ವೇಷ ಹಾಕ್ಕೊಂಡು ಅಲ್ಲಿ ಬಂದು ಇದು ಮಾಡ್ತಾನೆ. ಅಲ್ಲಿ ಒಂದು ಅಡ್ಮಿಷನ್ ತಗೊಂಡು 3 ತಿಂಗಳು ಇಡ್ತಾನೆ. ಆಗ ಅಲ್ಲಿ ಉಂಟಾಗುವಂಥ ನಾನಾ ರೀತಿಯ ಪ್ರಸಂಗಗಳು, ಅವನು ಅಬ್ಸರ್ವ್ ಮಾಡೋದು, ಅವ್ರ ಜೊತೆಗೆ ಇರೋದು ಭಾಳ ಇಂಟ್ರೆಸ್ಟಿಂಗ್ ಇದೆ. ಅಲ್ಲಿ ಮತ್ತೊಬ್ಬನೂ ಇರ್ತಾನೆ. ಸೊ ಅವ್ರ ನಡುವೆ ಡೈಲಾಗ್ಗಳು ಒಂದಕ್ಕಿಂತ ಒಂದು ಮಜಾ ಆಗಿದೆ. ಅಂದರೆ ನಿಜ ಜೀವನದ ಅಂದರೆ ರಂಗಭೂಮಿಯ ನೆರಳು ಬೆಳಕು ಮತ್ತು ನಿಜ ಜೀವನದ ನೆರಳು ಬೆಳಕು ಎರಡೂ ತಳಕು ಹಾಕಿಕೊಂಡಂಥ ಒಂದು ವಿನ್ಯಾಸ ಈ ನಾಟಕಕ್ಕಿದೆ.
ಅಲ್ಲಿ ಒಬ್ಬ ನಿವೃತ್ತ ನಟನೂ ಇರ್ತಾನೆ. ಅಂದರೆ ಈಗ experimental theatre versus classical theatre, ಅದರ ಬಗ್ಗೆ ಡೈಲಾಗ್ ಇದೆ. ಆಮೇಲೆ ನಿಜವಾದ ಭೂಮಿಕೆ ಯಾವುದು, ಅಥವಾ ಅಂದರೆ ನಮ್ಮದೆಲ್ಲವೂ ಭೂಮಿಕೆನೇ ನಾವು ಅಂದ್ಕೊಂಡ್ಬಿಡ್ತೇವೆ. ಈಗ ನಾನು ಏನೋ ಒಂದು ಆಗಿದೆ ನಿನ್ನೆ, ಅದನ್ನು ನಾವು ಹೊತ್ಕೊಂಡು ತಿರುಗಬೇಕಾಗಿಲ್ಲ ಅಂತ. ಏನೋ ಒಂದು ದುಃಖದ ಘಟನೆ ಆಗೋಗಿದೆ, ಅದು ನಾವೇ ನೆನಪು ಮಾಡಿಕೊಂಡು ನಾನು ದುಃಖಿ ಅಂತ ಇಲ್ಲ, ಅದಾಯಿತು, ಮನಸ್ಸು ಮರ್ತಿದೆ, ಮುಗಿದೋಯ್ತು ಅದು. ಅದನ್ನು ನಾವು ಮೆಡಲ್ ಥರ ಇಲ್ಲಿಟ್ಕೊಂಡು ತಿರುಗಾಡಬೇಕಾಗಿಲ್ಲ. ಆ ಥರದ ತುಂಬ ಅಲ್ಲಿ ಸಂಭಾಷಣೆಗಳಿವೆ. ಅಲ್ಲಿ ಒಂದು ಕಡೆಗಿದೆ, ಅವನು ಹೇಳ್ತಾನೆ, ಸಂಭಾಜಿ ಪಾತ್ರ ಮಾಡಿದವನು ಯಾವುದೋ ಒಂದು ಶಿವಾಜಿ ನಾಟಕದಲ್ಲಿ, ರಾಯಗಢ ನಾಟಕದಲ್ಲಿ ಅವನು ಎಷ್ಟು ತನ್ಮಯನಾಗಿದ್ದ. ಅವನು ತನ್ನ ನಾಟಕದ ಬಗ್ಗೆ, ಐತಿಹಾಸಿಕ ನಾಟಕದ ಬಗ್ಗೆ ಹೇಳ್ತಾನೆ, ತನ್ಮಯ ಆಗ್ತಿದ್ದ ಅಂದರೆ ನಾಟಕ ಆದಮೇಲೂ ಕೂಡ ಅವನು 3 ತಾಸು ಅದೇ ಸಮಾಧಿ ಸ್ಥಿತಿಯಲ್ಲಿ ಇರ್ತಿದ್ದ ಆ ನಟ. ಅವನನ್ನು ಭೇಟಿ ಆಗಲಿಕ್ಕೆ ಅವರು ಬಂದರೂ ಕೂಡ ಅವನು ಸಂಭಾಜಿಯಾಗೇ ಇರ್ತಿದ್ದ, ಅವನು ಅಷ್ಟು ಸಂಭಾಜಿಯಾಗಿರ್ತಿದ್ದ ಅಂತ ಹೇಳ್ತಿದ್ದ. ಆಗ ಮತ್ತೊಬ್ಬನು ಹೇಳ್ತಾನೆ, ಹಾಗಿದ್ರೆ ಅವನು ವಸಂತ ಕಾನಿಟ್ಕರರ ಸಂಭಾಷಣೆಯನ್ನು ಮಾತ್ರ ಯಾಕೆ ಹೇಳ್ತಿದ್ದ ಅಂತ, ಅದು ಪೂರ್ಣ ವಿರಾಮ ಚಿಹ್ನೆ ಜೊತೆಗೆ ಹೇಳ್ತಿದ್ದ ಅಂತ. ಅವನು ಅವ್ರ ಸ್ವಂತದ ಮಾತು ಯಾಕೆ ಆಡ್ತಿರ್ಲಿಲ್ಲ ಅವನು ಅಂದರೆ. ಈ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆದಂಥ ಮಾತುಗಳು ಭಾಳ ಇವೆ. ಆಮೇಲೆ ಅಲ್ಲಿ ಇನ್ನೊಂದಿದೆ, ಮತ್ತೊಂದಿದೆ, ನೀವು ನಾಟಕ ಮಾಡೋರಿಗೆ ಒಂದು ಮತ್ತೊಬ್ಬನು ಇದು ಕೊಡ್ತಾನೆ, ನಾವು ಎಲ್ಲವನ್ನೂ ಒಂದು ಅಂದರೆ ನೀವು ನಾಟಕ ಮಾಡುವಾಗ ವಯಸ್ಸಾದವನನ್ನು ಕೂಡಲೇ ನೀವು ಒಬ್ಬ ಜನರಲ್ ಮುದುಕನನ್ನು ಮಾಡಿಬಿಡ್ತೀರಿ ಅಂತ. ಜನರಲ್ ಮುದುಕ, ಆ ಶಬ್ದ ಚೆನ್ನಾಗಿದೆ ಅದು, ಜನರಲ್ ಮುದುಕ, ಜನರಲ್ ಅಜ್ಜಿ, ಜನರಲ್ ಅಳಿಯ. ಆ ಜನರಲ್ ಎಷ್ಟು ಚೆನ್ನಾಗಿದೆ ನೋಡಿ ಅದು. ಅಂದರೆ ನಾವು ಕೂಡ ಹಾಗೆ ನೋಡಿ, ಅದೇ ಸ್ಕೂಲ್ ಫ್ಯಾನ್ಸಿ ಡ್ರೆಸ್ಸಲ್ಲಿ ಮಾಡ್ತೀವಲ್ಲ, ನನಗಂತೂ ಅದು ಆಗೋದೇ ಇಲ್ಲ. ಅದು ಯಾರೋ ಅನ್ಕೊಂಡು ಬಂದ್ಬಿಡ್ತಾರೆ. ಅರೆ ನಾವೀಗ ನಮಗೆಲ್ಲ 70 ವರ್ಷ ಆಯ್ತಪ್ಪ, ನಾವು ಹಂಗೆ ಮಾಡ್ತೀವ ಪುಸ್ತಕ ಬಿಡುಗಡೆ ಅಂತ. ಅದು ಅಂದರೆ ಯಾವುದೋ ಕಾಲದಲ್ಲಿ ಕೂತಿರೋದು ಸ್ಕೂಲ್ ಈಗ ಅಂದರೆ ಅದು ಒಂಥರ ಒಂದು ಸ್ಟೀರಿಯೋ ಟೈಪಿಂಗ್, ಎಲ್ಲದೂ ಸ್ಟೀರಿಯೋ ಟೈಪಿಂಗು. ಇಲ್ಲ, ಥಿಂಗ್ಸ್ have change. ಎಲ್ಲ ಯಂಗ್ಸ್ಟರ್ಸು ಎಲ್ಲ ಈಗ ಎಲ್ಲರೂ ಯೂತ್ಫುಲ್ ಆಗಿರಬೇಕು. ನೀವು ತಲೆಯಲ್ಲಿ ಒಂದೇನೋ ಇಟ್ಕೊಂಡ್ಬಿಟ್ಟು ಇವರಂದ್ರೆ ಹೀಗೆ ಅವರಂದ್ರೆ ಹಾಗೆ ಅಂತ ಮಾಡಿಕೊಂಡು you have spoiled. ಹಾಗೆಯೇ ಬದುಕನ್ನು ಕೂಡ ನಾವು ಸ್ಕ್ರಿಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಲೈಫ್ ಅಂದರೆ ಸ್ಕ್ರಿಪ್ಟು. ನಾನು ದುಃಖಿ, ನಾನು ಸುಖ, ಹಿಂಗಿದ್ರೆ ಸುಖ. ಯಾವುದೋ ಹೋಟ್ಲಲ್ಲಿ ಪಾವ್ ಭಾಜಿ ಚಲೋ ಇರ್ತದೆ ಅಂತ ಯಾರೋ ಹೇಳಿದ್ದಾರೆ, ಹೋಗ್ತೀರಿ, ಅವನು ನಿನ್ನೆದೇನೋ ಕೊಟ್ಟಿರ್ತಾನೆ, ಅದು ನಮ್ಗೆ ಗೊತ್ತಾಗ್ತಿರ್ತದೆ, ಆದರೂ ಚಲೋ ಅದಲ್ಲ.
ಎಲ್ಲ ಸ್ಕ್ರಿಪ್ಟೆಡ್ ಅಭಿನಯ. ಸೊ ಈ ರೀತಿಯಾಗಿ ಮಾಡಿಕೊಂಡ್ರೆ ಲೈಫು ಉಪಯೋಗ ಇಲ್ಲ. ಅದು ಇಡೀ ನಾಟಕ ಅದ್ರ ಬಗ್ಗೆ ಇದೆ. ನಮ್ಮ ಜೀವನನ ನಾವು ಸ್ಕ್ರಿಪ್ಟ್ ಮಾಡ್ಕೊಳ್ಬೇಡ್ರಿ, ನಾಟಕ ಮಾಡ್ಕೊಳ್ಬೇಡ್ರಿ, ಸ್ಕ್ರಿಪ್ಟೆಡ್ಡು ಅಂತ ಅದು ಹೇಳ್ತಿರ್ತದೆ. ಸೊ ವೆರಿ ಇಂಟ್ರೆಸ್ಟಿಂಗ್ ನಾಟಕ ಇದೆ ಅದು. ಅದಕ್ಕಾಗಿ ನನಗೆ ಅದು ಭಾಳ ಖುಷಿಯಿಂದ ನಾನು ಇದನ್ನು ಒಪ್ಕೊಂಡೆ. ಮತ್ತು ಮರಾಠಿಗೆ ನನಗೆ ಸಲ್ಲಿಸಬೇಕಾದ ಒಂದು ಋಣ ಇತ್ತು. ಯಾಕಂದರೆ ನನ್ನ ಇಡೀ ಜೀವನ ನಾನು ಮರಾಠಿ, ಗುಜರಾತಿ, ಹಿಂದಿ ಬರತಂಥ ಮುಂಬೈಯಲ್ಲಿ ಇದ್ದಿದ್ದರಿಂದ ನನಗೆ ಈ ನಾಟಕ ನನಗೆ ತುಂಬ ತುಂಬ ನಾಟಕಗಳನ್ನು ನಾನು ನೋಡಿದ್ದರಿಂದ ನನಗೆ ತುಂಬ ಆನಂದದಿಂದ ನಾನು ಇದನ್ನು ಮಾಡಿದೆ. ಮತ್ತು ಈ ನಾಟಕವನ್ನು ನಾನಿದು ಪ್ರಕಾಶ್ ಅವರ ಹಿತಾಸಕ್ತಿಯಿಂದ ಹೇಳ್ತಿಲ್ಲ, ಬರೀ ನೋಡಬೇಕಾಗಿಲ್ಲ, ಓದಲೂಬಹುದು. ಓದಲೂ ಕೂಡ ನಾಟಕ ನೋಡೋದಕ್ಕಿಂತ ಜಾಸ್ತಿ ಚೆನ್ನಾದ ಒಂದು ಆನಂದ ಬರ್ಬೋದು ಅಂತ ನನಗನ್ನಿಸ್ತದೆ. ಆಮೇಲೆ ಇನ್ನೊಂದು ಮಹತ್ವದ ಒಂದು ವಿಷಯ ಅಂದರೆ, ಈ ನಾಟಕವನ್ನು ನಾನು ತುಂಬ ಮಹತ್ವದ ಮತ್ತು ಅಮೂಲ್ಯವಾದ ನನ್ನ ಆಪ್ತ ಮೂರು ಜೀವಗಳಿಗೆ ಅರ್ಪಿಸಿದ್ದೇನೆ. ಅವರು ಶ್ರೀಧರ್, ಅನಸೂಯ ಮತ್ತು ದಿಗ್ವಿಜಯ ಅಂತ. ಅವ್ರು ಯಾರಪ್ಪ? ಅದನ್ನು ಹೀಗೆ ಹೇಳೋದು, ಬಹಿರಂಗವಾಗಿ ಹೇಳೋದು ನನಗೆ ಧನ್ಯತೆಯ ವಿಷಯ. ಅಥವಾ ಅವರು ಯಾರ್ಯಾರಿಗೆ ಗೊತ್ತೋ ಅವರಿಗೆಲ್ಲ ಇದು ಏನು ಅಂತ ಗೊತ್ತು. ಶ್ರೀಧರ್ ಭಾಳ ಅದ್ಭುತವಾದ ರಂಗಕರ್ಮಿ, ನೀನಾಸಂ ಜೊತೆಗಿದ್ದವರು. 15 ವರ್ಷಗಳ ಹಿಂದೆ, 15 ವರ್ಷ, 20 ವರ್ಷದ ಹಿಂದೆ ಅವರಿಗೆ ತುಂಬ ಒಂದು ಅಪಘಾತವಾಗಿ ತುಂಬ ಎಷ್ಟು ಅವರು ಒಂದು ಅವರಿಗೆ ಇದಾಯಿತು ಅಂದರೆ ಅವರ ಬೆನ್ನಿನ ಇದಕ್ಕೆ ತುಂಬ ಆಗಿ ಅವರಿಗೆ ಹೇಳಲಿಕ್ಕೆ ಆಗುತ್ತಿಲ್ಲ, ಒಂಥರ ಬದುಕಿನ ಅಂಚಿಗೆ ಹೋಗ್ಬಿಟ್ರು ಅವರು. ಅಂದರೆ ಅವರಿಗೆ ಅವರು ನಿಶ್ಚೇಜಿತರಾಗೋದ್ರು ಅವರು. ಆದರೂ ಅವರ ಮನಸ್ಸು ಎಷ್ಟು ಜಾಗೃತವಾಗಿತ್ತು ಅಂದರೆ, ಅವರ ತಾಯಿ ಅನಸೂಯ, ಶ್ರೀಧರರ ತಾಯಿ ಮತ್ತು ಅವರ ತಮ್ಮ ದಿಗ್ವಿಜಯ ಅವರನ್ನು ಮತ್ತು ಅವರ ಸ್ವಂತದ ಒಂದು will power, ಅದರಿಂದಾಗಿ ಅವರು ಎಷ್ಟು ಗಟ್ಟಿಯಾಗಿ ತಮ್ಮನ್ನು ಸಾವರಿಸ್ಕೊಂಡ್ರು ಕಳೆದ 20 ವರ್ಷದಲ್ಲಿ ಅಂದರೆ, ಈಗ ಅವರು ರಂಗಭೂಮಿಯ ಬಗ್ಗೆ ಆನ್ಲೈನ್ ಮಕ್ಕಳಿಗೆ ತರಬೇತಿ ನಡೆಸ್ತಾರೆ. ಈಗ ಅವರು ರಂಗಭೂಮಿ ಬಗ್ಗೆ ಪುಸ್ತಕ ಬರೀತಾರೆ. ಶ್ರೀಧರ ಹೆಗ್ಗೋಡು ಅವರು ನನ್ನ ಜೊತೆಗಿರುವನು ಚಿತ್ರ ನಾಟಕದಲ್ಲಿ 25 ವರ್ಷದ ಹಿಂದೆ ಪೇಟಿ ಮಾಸ್ಟರ್ ಪಾತ್ರ ವಹಿಸಿದ್ರು. ಅಂದರೆ ನನಗೆ just I have no words. ಆ ಒಂದು ಆ ವಿಲ್ ಅವರು ನೋಡಿದ್ರೆ, ಅವ್ರನ್ನ ಭೇಟಿಯಾದರೆ ಅವರ ಕಣ್ಣಲ್ಲಿ ಒಂದು ಇನಿತು ಕೂಡ, not an iota of self pity, ಒಂದು ಬದುಕಿನ ಒಂದು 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 ಫೋರ್ಸ್, ಲೈಫ್ ಫೋರ್ಸ್ ಕಾಣುತ್ತೆ ಅವರಲ್ಲಿ.
ಆ ಒಂದು ಅಪೂರ್ವವಾದ ಜೀವಗಳಿಗೆ, ಒಂದಾದ ಜೀವ ಅದು ಮೂರು ಜೀವಗಳು ಅಂತ ಅನ್ಸೋದಿಲ್ಲ ನನಗೆ, ಅವರಿಗೆ ನಾನು ಈ ನಾಟಕವನ್ನು ಅರ್ಪಿಸಿದ್ದೇನೆ. ಸೊ ಅವರಿಗೆ ಹೃತ್ಪೂರ್ವಕವಾಗಿ ನಾನು ಈ ನಾಟಕವನ್ನು ಅರ್ಪಿಸಿದ್ದೇನೆ ಮತ್ತು ಅವರಿಗೆ ತಲುಪಿಸಬೇಕು ಅಂತ ಅವರ ವಿದ್ಯಾರ್ಥಿ ಆದಂಥ, ಅವರಿಗೆ ಆಪ್ತರಾದಂಥ ಚಿತ್ರ ಮತ್ತು ವಿವೇಕ್ ಬಂದು ಈ ಪ್ರತಿಯನ್ನು, ಚಿತ್ರ ಈ ಪ್ರತಿಯನ್ನು ತಗೊಂಡು ಹೋಗಬೇಕು ಅಂತ ನಾನು ಹೇಳ್ತೀನಿ. ಇದನ್ನು ಅವ್ರಿಗೆ ತಲುಪಿಸ್ಬೇಕು ಅಂತ ಹೇಳ್ತೀನಿ. ಇನ್ನು ಒಂದೇ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಿಜಕ್ಕೂ ಒಂದೇ ಮಾತು. ನಿನ್ನೆ ನಾನು ಏನೋ ಮಾಡ್ತಾ ಇದ್ದಾಗ ನನ್ನ ಶ್ರೀಮತಿ ಸೌಮಿತ್ರಾ ಚಟರ್ಜಿ ಅವರ ಡಾಕ್ಯುಮೆಂಟ್ರಿ ನೋಡ್ತಾ ಇದ್ಲು. It was 10 year. ಹಾಂ, ಸೌಮಿತ್ರ ಚಟರ್ಜಿ, ಹೌದು, ಸಾರಿ, ಸೌಮಿತ್ರ ಚಟರ್ಜಿ, ಕರೆಕ್ಟ್. ನಮ್ಮ ಭಾಳ, ಹೌದು, ಭಾಳ ಫ್ಯಾಮಿಲಿ ಫೇವ್ರೇಟ್ ಹೀರೋ ನಟ ಅವರು. ಸತ್ಯಜಿತ್ ರೇ ಅವರ ಎಲ್ಲ ಚಿತ್ರಗಳಲ್ಲೂ ನಟಿಸಿದ ನಟ ಅವರು. ಒಂದು ಕಡೆ ಹೇಳ್ತಾರೆ, ಹೀಸ್ ಮೋಸ್ಟ್ ಫೇವ್ರೆಟ್ ಟೈಮ್ ಅವ್ರು ನೆನಪು ಮಾಡಿದ್ರೆ ಏನು ಅಂದರೆ, ಮೇಕಪ್ ಮಾಡ್ತಾ ಇರುವಾಗ ಕನ್ನಡಿಯಲ್ಲಿ ಇರೋದು, ಆ ಕನ್ನಡಿಯಲ್ಲಿ ಒಂದಾಗೋದು. Because he says that's the time I want to spend maximum time in front of that mirror, because I can see there is another world inside that mirror. ಕನ್ನಡಿಯಲ್ಲಿ ಇನ್ನೊಂದು ಲೋಕ ಇದೆ. And that mirror is the bridge. ಆ ಕನ್ನಡಿ ಒಂದು ಸೇತುವೆ. And I must trust that mirror ಅಂತಾರೆ, ಬ್ರಿಡ್ಜ್. ನಾವು ಸೇತುವೆಯನ್ನು ನಂಬಬೇಕು. ಯಾವುದೇ ಸೇತುವೆಯನ್ನು ನಾವು ನಂಬಬೇಕು. ನಾವು ಸೇತುವೆಯನ್ನು ನಂಬಿದರೆ ಮಾತ್ರ ನಾವು ದಾಟಬಹುದು. ನನಗೆ ಇಷ್ಟು, ನಾನು ಏನೋ ಬೇರೆ ಕೆಲಸ ಮಾಡ್ತಿದ್ರೆ ಕೇಳಿದೆ ನಾನು. Then I requested her to reverse. ಆ ರಿಕ್ವೆಸ್ಟ್ಗಳು ಸಾಮಾನ್ಯವಾಗಿ ಸ್ವೀಕರಿಸಲಾಗುವುದಿಲ್ಲ, ಆದರೂ ಅದು ಸ್ವೀಕರಿಸಲಾಯಿತು. ಅದು ಎಷ್ಟು ಸರಳವಾಗಿ ಅವರು ಮಾತಾಡಿದ್ರು. And he said all the great writers, great artist, great philosophers, they all believed and trusted the bridge. ಅಂದರೆ ನಾವು ಸೇತುವೆಗಳನ್ನು, ನಮ್ಮ ರೈಟಿಂಗ್ ಇರ್ಬೋದು, ನಮ್ಮ ಮ್ಯೂಸಿಕ್ ಇರ್ಬೋದು, ನಮ್ಮ ಕಲೆ ಇರ್ಬೋದು, ನಮ್ಮ ನಾಟಕ ಇರ್ಬೋದು, ನಮ್ಮ ಕವಿತೆಗಳಿರ್ಬೋದು, ಏನೇ ಇರ್ಬೋದು, ನಮ್ಮ communication, everything is a bridge. ಮನುಷ್ಯ ಮನುಷ್ಯರ ನಡುವಿನ ಬ್ರಿಡ್ಜ್ ಇರ್ಬೋದು, ಅದನ್ನು ವಿಸ್ತಾರ ಮಾಡ್ಕೊಂಡು ಹೋಗ್ಬೋದು, ನಾವು ಅದನ್ನು ಸಿಂಪ್ಲಿಫೈ ಮಾಡೋದು ಬೇಡ. ಆ ಬ್ರಿಡ್ಜ್ ಮೇಲೆ ನಮಗೆ ನಂಬಿಕೆ ಬೇಕು, ಅದನ್ನು ನಂಬೋಣ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.